ನಮಸ್ತೆ, terrace garden and recipe. ನೋಡಿ, ಇದೊಂದು ದಾಸವಾಳ ಪಿಂಕು, ಮಧ್ಯದಲ್ಲಿ ಒಂಥರ ಡಾರ್ಕ್ ಪಿಂಕ್ ಅದೇ ಹೊಸ ಹೂವಿದು, ಈ ವರ್ಷದ್ದು. ಹೋದ ವರ್ಷ ಇಟ್ಟಿದ್ದ ಕಟಿಂಗ್ ಇದು, ಈ ವರ್ಷ ಹೂವು ಬಿಟ್ಟಿದೆ. ನಮ್ಮ ಫ್ರೆಂಡ್ ಕೊಟ್ಟಿದ್ದ ಕಟಿಂಗ್ ಅದು. ತುಂಬ ಖುಷಿ ಆಯಿತು, ಇದೊಂದು ಹೊಸದಾಯಿತು ನನ್ನ ಗಾರ್ಡನಲ್ಲಿ ಸೇರ್ಪಡೆ. ಅದು ಅದಾದಮೇಲೆ ಇವತ್ತಿನ ಕೆಲಸ, ಅವತ್ತೊಂಚೂರು ನಾನು ಲಿಕ್ವಿಡ್ ಕೊಟ್ಟು ಆಮೇಲೆ ಒಂದು ಗಿಡದ ರೀಪಾಟ್ ಮಾಡ್ತೀನಿ. ಆ ಗಿಡದ ರೀಪಾಟು ನಾನು ಲಿಕ್ವಿಡ್ ಕೊಡೋಕ್ಕಿಂತ ಮುಂಚೆ ಲಿಕ್ವಿಡ್ ಕೊಟ್ಟಾದಮೇಲೆ ಮಾಡಿರೋದಕ್ಕೆ ಎಷ್ಟು ಫಜೀತಿ ಆಯಿತು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಾ ಇದ್ದರೆ, ಚಾನಲಿಗೆ ಬಂದು ನನ್ನ ವಿಡಿಯೋಗಳು ನೋಡ್ತಿದ್ರೆ, ನನ್ನ ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನಲ್ಲಿ ಆಲ್ ಅನ್ನೋ ಆಪ್ಷನ್ ಒತ್ತಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋಗಳು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ಇದು ದಾಸವಾಳ ಇವತ್ತು ಅರಳಿರೋವು. ಫಸ್ಟ್ ಅದನ್ನು ತೋರಿಸ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿ ಇಷ್ಟ ಆದವರು ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಲೈಕ್ ತುಂಬ ಮುಖ್ಯ. ಲೈಕ್ ತುಂಬ ಕಮ್ಮಿ ಇರುತ್ತೆ ನಮಗೆ. ನೋಡಿದವ್ರು ತುಂಬ ಜನ ಇರ್ತಾರೆ, ಕಮೆಂಟು ಜಾಸ್ತಿ ಇರುತ್ತೆ, ಲೈಕ್ಸ್ ಅಂತೂ ತುಂಬ ಕಮ್ಮಿ ಇರುತ್ತೆ. ದಯವಿಟ್ಟು ಲೈಕ್ ಮಾಡಿ. ನೋಡಿ, ಈ ಗಾರ್ಡನಲ್ಲಿ ಇವತ್ತು ದಾಸವಾಳ ಯಾವ ಅರಳಿದ, ವೈಟು ಆಮೇಲೆ ರೆಡ್ಡು ಎಲ್ಲ ಅರಳಿದ್ದಾವೆ. ಅದೊಂದು ಹೊಸ ಹೂವು. ಆಮೇಲೆ ನೋಡಿ, ಇದು ಯಾವುದು ಗೊತ್ತಾ, ಬೀಟ್ರೋಟು ತುರಿದ್ಬಿಟ್ಟು ನಾನು ಬೆಲ್ಲ ಹಾಕಿ ಮಾಡಿ ಇಟ್ಟಿದ್ದು. ಎಷ್ಟು ದಿನ ಆಯಿತು ಇದು, ತಿಂಗಳು ಎಷ್ಟೋ ತಿಂಗಳುಗಳೇ ಆಯಿತು ಅನಿಸುತ್ತೆ. ಅದನ್ನು ಇವತ್ತು ನಾನು ಲಿಕ್ವಿಡ್ ಕೊಡ್ತಾಯಿದ್ದೀನಿ. ಸ್ವಲ್ಪನೇ ಇದೆ, ಕೊಟ್ಬಿಡ್ತೀನಿ. ಯಾಕೆಂದರೆ ಸ್ವಲ್ಪ ಸ್ವಲ್ಪ ಮೊನ್ನೆ ಮೊನ್ನೆ ನಾನು ಬಾಳೆಹಣ್ಣಿನ ಲಿಕ್ವಿಡ್ ಕೊಟ್ಟಿದ್ದೀನಲ್ಲ, ಒಂಚೂರು ಕಮ್ಮಿ ಕೊಟ್ಟರು ಪರವಾಗಿಲ್ಲ ಅಂತ ಕೊಡ್ತಾಯಿದ್ದೀನಿ. ನೋಡಿ, ಈ ಥರ ಯಾವ್ದಾದ್ರು ಪ್ಲಾಸ್ಟಿಕ್ ಬಾಟ್ಲು ನೀವು ಅಳತೆ ಮಾಡಿ ಇಟ್ಕೊಳ್ಳಿ. ಇಪ್ಪತ್ತು ಲೀಟ್ರಿಗೆ ಅರ್ಧ ಲೋಟ ಹಾಕಿದ್ರೆ ಸಾಕಾಗುತ್ತೆ, ಯಾವುದೇ ಲಿಕ್ವಿಡ್ ಆದರೂ. ನಮಗೆ ಜಾಸ್ತಿ ಏನು ಬೇಕಾಗಲ್ಲ. ಆಮೇಲೆ ಅದು ಬೀಟ್ರೂಟು ಅನ್ನೋದೇ ಗೊತ್ತಾಗಲ್ಲ, ಆ ಥರ ಆಗಿದೆ. ಆದರೆ ತುರಿದಿರೋದು ಒಂಚೂರು ಕಾಣುತ್ತೆ ನಿಮಗೆ. ಯಾಕೆಂದರೆ ಇದು ಹೂವಿನ ಗಿಡಗಳಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ನಾನು ಮೊದಲೇ ಹೇಳಿದ್ದೆ. ಬೀಟ್ರೂಟು ನೆ ಸಿಪ್ಪೆ ನೆನೆಸ್ಬಿಟ್ಟು ಕೊಡೋದ್ರಿಂದನೂ ರೋಜಾ ಗಿಡಕ್ಕೆ ತುಂಬ ಎಫೆಕ್ಟಿವ್ ಆಗಿರುತ್ತೆ ಇದು. ದಾಸವಾಳ ಪ್ರತಿಯೊಂದು ಹೂವಿನ ಗಿಡಕ್ಕೆ ಹಾಕ್ಬೋದು. ಮೇಯ್ನು ದೋ ರೋಜಾ ಗಿಡಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಬ ಬೀಟ್ರೂಟ್ ತಂದು ಪಲ್ಯ ಮಾಡಿದಾಗ ಅದ್ರ ಸಿಪ್ಪೆ ಎರೆದ್ಬಿಟ್ಟಿದ್ದು ನೀರಲ್ಲಿ ಇಟ್ಬಿಟ್ಟು ಒಂದು ವಾರ ಇಟ್ಟರು ಕೊಡ್ಬೋದು. ನಾನಿದು ಒಂದು ಕಾಲು ಹಾಕ್ತಾಯಿದ್ದೀನಿ, ಕಮ್ಮಿ ಆಯಿತು ಅನಿಸುತ್ತೆ. ಚಿಕ್ಕ ಗ್ಲಾಸ್ ಇದು, ಇನ್ನೊಂದು ಬರುತ್ತೆ ದೊಡ್ಡ ಗ್ಲಾಸು, ಅದರಲ್ಲಾದರೆ ಅರ್ಧ ಹಾಕ್ಕೊಳ್ಳಿ. ನಾನು ಒಂದು ಸರಿ ಕೊಟ್ಟು ತೋರಿಸಿದ್ದೆ ನಿಮಗೆ. ಇದರಲ್ಲಿ ಸಿಪ್ಪೆನೂ ನೆನೆಸಿಟ್ಬಿಟ್ಟು ಹಂಗೂ ಮಾಡ್ಬೋದು, ಅಥವಾ ಈ ಥರ ಮಾಡಿಟ್ಟರೆ ತುಂಬ ತಿಂಗ್ಳುಗಟ್ಟಲೆ ಇಟ್ಕೋಬೋದು. ಆ ಥರ ಮಾಡಿದ್ರೆ ಅವಾಗವಾಗ ಕೊಡಬೇಕಾಗುತ್ತೆ. ಇದೇನು ವಾಸನೆ ಬರೋಲ್ಲ, ಬರೀ ನೀರು ಹಾಕಿಡೋದ್ರಿಂದನೂ ವಾಸನೆ ಬರೋಲ್ಲ. ಬೆಲ್ಲ ಹಾಕೋದ್ರಿಂದ ಅದರಲ್ಲಿ ಇನ್ನೂ ಇರೋ ಬ್ಯಾಕ್ಟೀರಿಯಾಗಳು, ಒಳ್ಳೆ ಒಳ್ಳೆ ಬ್ಯಾಕ್ಟೀರಿಯಾಗಳು ತುಂಬ ಚೆನ್ನಾಗಿ ಎಕ್ಸ್ಟ್ರಾ ಆಗ್ತವೆ, ಚೆನ್ನಾಗೂ ಕೆಲಸ ಮಾಡುತ್ತೆ. ನೋಡಿ, ಇವಾಗ ನೀರಲ್ಲಿ ಕರಗಿಸಿದ್ಮೇಲೆ ಆ ಸಿಪ್ಪೆ ಇನ್ನೂ ಒಂಚೂರು ಇದೆ, ಅದೆಲ್ಲ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಆ ಥರ ಸೋಸ್ಕೊಂಡು ಬರೀ ಇದರ ಗಿಡಕ್ಕೆ ಸ್ಪ್ರೇ ಮಾಡೋಂಗಿದ್ರೆ ಮಾತ್ರ ಸೋಸ್ಕೊಳ್ಳಿ ಈ ಥರ. ಇಲ್ಲ ಅಂದ್ರೆಗಿನ ನೀವು ಸ್ಪ್ರೇ ಮಾಮೂಲಿ ಮಣ್ಣಲ್ಲಿ ನೀರು ಹಾಕ್ದಂಗೆ ಹಾಕಂಗಿದ್ರಿಗಿನ ಚೆನ್ನಾಗಿ ಕಿವುಚ್ಬಿಟ್ಟು ಈ ಥರ ಡೈರೆಕ್ಟು ಕೊಡ್ಬೋದು. ನಾನು ಇದು ಕ್ಯೂ ನೀರಲ್ಲಿ ಕಿವುಚಕ್ಕೆ ಬರಲ್ಲ ಒಂದೇ ಸರಿ. ಅದಕ್ಕೆ ಈ ಥರ ಇದರಲ್ಲಿ ಕಿವುಚ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಇದನ್ನು ನಾನು ಯಾವ್ದಾದ್ರು ದೊಡ್ಡ ಪಾಟಲ್ಲಿ ಸ್ವಲ್ಪ ಮಣ್ಣು ತೆಗೆದ್ಬಿಟ್ಟು ಹಾಕ್ಬಿಡ್ತೀನಿ. ಯಾಕೆಂದರೆ ಇದರಲ್ಲಿ ತಿಳಿ ನೀರು ಬರೋವರೆಗೂ ಕಿವುಚಿಬಿಟ್ಟಿರ್ತೀನಿ ನಾನು, ಅದರಲ್ಲಿ ಏನೂ ಇರೋಲ್ಲ. ಏನಂದರೆ ಆ ಸಿಪ್ಪೆನೂ ಗೊಬ್ಬರ ಆಗುತ್ತೆ ಅನ್ನೋದಕ್ಕೆ ಏನೂ ವೇಸ್ಟ್ ಆಗೋಲ್ಲ ಗಾರ್ಡನಲ್ಲಿ ನಾವು ಮಾಡೋದು. ನೋಡಿ, ಕಿವುಚಿ ನೋಡಿದೆ, ಇನ್ನೂ ಒಂಚೂರು ಕಲರ್ ನೀರು ಬಂತು ಅಂತ ಹೇಳಿದ್ದಕ್ಕೆ ನಾನು ಮತ್ತೆ ಸ್ವಲ್ಪ ನೀರು ಅದಕ್ಕೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ಮಾಡ್ಕೋಬೇಕು. ನಾನು ಆವತ್ತು ದ್ರಾಕ್ಷಿ ಗಿಡ ರಿ ರೀಪಾಟ್ ಮಾಡಬೇಕು ಅಂದ್ಕೊಂಡಿದ್ದೆ. ಅಷ್ಟರೊಳಗೆ ಅವು ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಪಾಟ್ ಎತ್ತಿಡಬೇಕಾಗಿತ್ತು. ನಾವು ಎತ್ತಿಟ್ಟಿಲ್ಲ. ನಾನು ಅವ್ರಿಗೂ ಗೊತ್ತಾಗಲಿಲ್ಲ, ನನಗೂ ಅದು ನೆನಪು ಬರಲಿಲ್ಲ. ಎಲ್ಲವಕ್ಕೂ ಕೊಟ್ಟಂಗೆ ಅದಕ್ಕೂ ಲಿಕ್ವಿಡ್ ಕೊಟ್ಬಿಟ್ವಿ. ಆಮೇಲೆ ತೊಗೊಂಬಂದ್ವಿ. ಅವತ್ತು ಭಾನುವಾರ ಅಲ್ವಾ, ಆ ಥರ ರೀಪಾಟ್ ಮಾಡೋವಲ್ಲ, ನಾನು ಸಾಮಾನ್ಯ ಭಾನುವಾರನೇ ಮಾಡ್ತೀನಿ ಅಂತ ಹೇಳ್ತೀನಲ್ಲ. ಆಮೇಲೆ ನೀರು ಹಾಕ್ಬಿಟ್ಟಿದ್ವಲ್ಲ, ನೀರು ಹಾಕಿರೋದ್ರಿಂದ ಎಷ್ಟು ಫಜೀತಿ ಇತ್ತು ಅಂತ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ. ನೀವು ಆ ಥರ ತಪ್ಪು ಮಾಡಬೇಡಿ ಯಾವತ್ತೂ. ರೀಪಾಟ್ ಮಾಡಾಗ ಪಾಟ್ಗಳ್ನ ಸೈಡ್ಗೆ ಇಟ್ಕೊಂಬಿಡಿ. ಒಂದಿನ ನೀರು ಇಲ್ದಿದ್ರೇ ರೀಪಾಟ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ನೀರು ಹಾಕ್ಬಿಟ್ರೆ ತುಂಬ ಫಜೀತಿ ಆಗುತ್ತೆ. ಮಳೆ ಬಂದಾಗಲೂ ಅಷ್ಟೇ, ನಾವು ನೀರು ಹಾಕ್ಬಿಟ್ಟು ಮತ್ತೆ ಅವತ್ತು ರೀಪಾಟ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಆದ್ದರಿಂದ ನಾನು ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಹೆಂಗಿದ್ರು ದ್ರಾಕ್ಷಿ ಗಿಡ ಪ್ರೂನ್ ಮಾಡ್ತೀನಿ ಅಂತ ಹೇಳಿದ್ದೆ ನಿಮಗೆ, ರೀಪಾಟು ಮಾಡಬೇಕು ಅಂತ. ಅದನ್ನೇ ಮಾಡಿದೆ. ಆದರೆ ಅಂದ್ಕೊಂಡು ಒಂದೇ ಸೆಕೆಂಡಿಗೆ ಮರ್ತೋಗ್ಬಿಟ್ಟು ಆ ಕೆಲಸ ಮಾಡಿದ್ದೀವಿ. ನೀ ಅದಕ್ಕೆ ನಾನು ಹೇಳ್ಸ್ತಾ ಇದ್ದೀನಿ. ಆ ಕಷ್ಟ ಆಗುತ್ತೆ, ಆದರೆ ತುಂಬ ಕಷ್ಟ ಆಗುತ್ತೆ. ಬೇರೂ ಜಾಸ್ತಿ ಆಗಿರುತ್ತಲ್ಲ, ಒದ್ದೆನೂ ಜಾಸ್ತಿ ಆದಾಗ ನಮಗೆ ತುಂಬ ಫಜೀತಿ ಆಗುತ್ತೆ. ನೋಡಿ, ಇವಾಗ ನಾನು ಅದನ್ನು ಕಲಿಸ್ಬಿಟ್ಟು ನೋಡಿ ಎಷ್ಟು ಕಲರ್ ಬಂತು ನೀರು ಅಂತ. ಇಪ್ಪತ್ತು ಲೀಟ್ರಿಗೆ ಒಂದು ಕಾಲು ಚಿಕ್ಕದು, ದೊಡ್ಡ ಗ್ಲಾಸ್ ಆದರೆ ಅರ್ಧ ಸಾಕು. ಪದೇ ಪದೇ ಹೇಳ್ತೀನಿ ಅಂತ ಅನ್ಕೋಬೇಡಿ, ಯಾಕೆಂದರೆ ಅಳತೆ ಕೇಳ್ತಾ ಇರ್ತಾರಲ್ವ, ಅದಕ್ಕೆ ಹೊಸಬ್ರು ಬರ್ತಾ ಇರ್ತಾರೆ, ಅವ್ರಿಗೂ ಗೊತ್ತಾಗಲಿ ಅಂತ. ನೋಡಿ, ಇವಾಗ ಇದು ಸುಮಾರು ದೊಡ್ಡ ಪಾಟು, ಅದಕ್ಕೆ ನಾವು ಅರ್ಧ ಜಗ್ಗಷ್ಟು ಹಾಕ್ತೀವಿ. ಯಾಕೆಂದರೆ ಒಂದಿನ ಅಲ್ಲ, ಎರಡು ಮೂರು ದಿನದಿಂದ ಮಳೆ ಬಂದಿಲ್ಲ, ಅದರಿಂದ ಸರಿ ಹೋಗುತ್ತೆ. ಅವಾಗ ಮಳೆ ಬಂದ ದಿನ ಕೊಡಬೇಡಿ, ಮಳೆ ಬಂದ ದಿನ ಕೊಟ್ಟರೆ ವೇಸ್ಟ್ ಆಗುತ್ತೆ ಇದು. ಮಳೆ ಒಂದಿನ ಬಂದು ಬರದೇ ಇದ್ದಾಗ ಇನ್ನೊಂದು ದಿನವೂ ನೀರು ಹಾಕಿದರೆ ಸ್ವಲ್ಪ ನೀರು ಹಾಕಿ ಕೊಡ್ಬೋದು, ಅಥವಾ ಇನ್ನೊಂದು ದಿನ ಡೈರೆಕ್ಟ್ ಸ್ವಲ್ಪ ಸ್ವಲ್ಪನೇ ಕೊಡೋದ್ರಿಂದನೂ ಮಳೆ ಇನ್ನು ಒಂದಿನ ಬರದೇ ಇದ್ದಾಗ ಕೂಡ ಕೊಡ್ಬೋದು. ಈ ಥರ ಚಿಕ್ಕದಕ್ಕಾದರೆ ನೋಡಿ, ಆ ಥರ ಕಟಿಂಗ್ ಇಟ್ಟಿರೋಕ್ಕೂ ಪ್ರತಿಯೊಂದಕ್ಕೆ ಕೊಟ್ಬಿಡ್ತೀನಿ. ಕಟಿಂಗ್ ಇಟ್ಟಿರೋಕೆ ಬರೀ ನೀರು ಕೊಡೋದು ಅಂತೇನಿಲ್ಲ. ಯಾವ್ಯಾವ ಪಾಟ್ ಇದ್ದಾವೋ, ಪಾಟು ಗಿಡ ಇರೋವು, ಕಟಿಂಗ್ ಇಟ್ಟಿರೋವು, ಶೋ ಗಿಡ, ಹಣ್ಣಿನ ಗಿಡ, ಆಮೇಲೆ ದಾ ಇದು ಹೂವಿನ ಗಿಡ ಪ್ರತಿಯೊಂದಕ್ಕೂ ಕೊಡ್ತಾಯಿದ್ದೀನಿ. ನೋಡಿ, ದೊಡ್ಡ ಪಾಟ್ ಆದರೆ ನಾನು ಒಂದು ಜಗ್ಗು ಹಾಕ್ತೀನಿ. ಅದೆಲ್ಲ ಹಾಕಾದ್ಮೇಲೆ ನೋಡಿ ಪಾಟು ತಕ್ಕೊಂಡ್ವಿ ನಾವು. ತೆಗೆದ್ಬಿಟ್ಟು ಅದನ್ನು ಗಿಡ ತೆಗೆದ್ಬಿಟ್ಟೆ. ತೆಗೆದು ನಿಮಗೆ ತೆಗಿಯೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಅಷ್ಟು ಕಷ್ಟ ಆಯಿತು. ನೋಡಿ, ಹೋಲ್ ಕೂಡ ಮುಚ್ಕೊಂಬಿಟ್ಟಿರುತ್ತೆ. ಅದರಿಂದ ನಾವು ವರ್ಷ ಎರಡು ವರ್ಷಕ್ಕೆ ಒಂದು ಸರಿ ರಿಪಾಟ್ ಮಾಡ್ಕೋಬೇಕು.
ನೋಡಿ ಇವಾಗ ಹಿಂಗೆ ತೆಗೆದು ಇಟ್ಟಿದ್ದೀವಿ. ತೆಗಿಯೋದು ಸ್ವಲ್ಪ ಕಷ್ಟನೇ ಆಯಿತು, ಬೇರು ಜಾಸ್ತಿ ಇತ್ತು. ಇನ್ನೊಂದು ಸರಿ ಯಾವಾಗಾರು ಬೇರು ಆ ಥರ ಜಾಸ್ತಿ ಇದ್ದಾಗ ಯಾವ ಥರ ಕಷ್ಟ ಆಗುತ್ತೆ ಅಂತ ತೋರಿಸ್ತೀನಿ. ಯಾಕೆಂದರೆ ನಮಗೆ ಅದು ಹಾಕಿರ್ದಾಗ ನನಗೆ ವಿಡಿಯೋ ಮಾಡಬೇಕು ಅಂತ ಗಮನನೇ ಬರಲಿಲ್ಲ, ಆ ಥರ ಆಯಿತು. ಒಂದೊಂದು ಸರಿ ಆ ಥರ ಕೆಲಸ ಕೆಟ್ಟಾಗ ನಮಗೆ ವಿಡಿಯೋ ಮಾಡಬೇಕು ಅನ್ನೋದು ಗಮನದಲ್ಲಿರಲ್ಲ, ತಕ್ಷಣ ಮಾಡಿಬಿಡ್ತೀವಿ. ಇವಾಗ ತೆಗೆದಿಟ್ಟಿದ್ವಿ, ಮಣ್ಣೆಲ್ಲ ಸ್ವಲ್ಪ ಲೂಸಾಗೇ ಬಂತು. ಆಮೇಲೆ ಕ ತೆಗಿಬೇಕಾದ್ರೆ ಮಣ್ಣು ಕಚ್ಕೊಂಬಿಟ್ಟಿತ್ತು, ನೀರು ಹಾಕ್ಬಾರ್ದಾಗಿತ್ತು. ಆಮೇಲೆ ಮಣ್ಣು ಕಲ್ಸೋಕ್ಕೆ ನಮಗೆ ತುಂಬ ಕಷ್ಟ ಆಯಿತು, ಒದ್ದೆ ಇರೋದಕ್ಕೆ. ಅದಕ್ಕೆ ಏನು ಕಲ್ಸೋಕ್ಕೂ ಕಷ್ಟ. ನಾವು ಒದ್ದೆ ಇರೋ ಮಣ್ಣಿಗೆ ಏನು ಕಲ್ಸೋಕ್ಕೂ ಕೈ ಆಡಲ್ಲ. ಅದೇ ಸ್ವಲ್ಪ ಬಿಡಿ ಬಿಡಿಯಾಗಿದ್ದರೆ ನಾವು ಮಣ್ಣಲ್ಲಿ ಕಲಿಸ್ಬಿಟ್ಟು ಮಿಕ್ಸ್ ಮಾಡೋದು ತುಂಬ ಈಸಿ ಆಗುತ್ತೆ. ನೋಡಿ, ನಾನು ಅದನ್ನು ಮೇ ಅಲ್ಲೇ ನಾನು ಪ್ರೂನ್ ಮಾಡ್ಕೊಂಡು ಇಲ್ಲೇವರೆಗೂ ಪ್ರೂನ್ ಮಾಡಿದ್ದೀನಿ. ಆರ್ಟ್ ಪ್ರೂನಿಂಗೇ ಅಂತಲೇ ಅನ್ಬೋದು. ಅದನ್ನು ಪ್ರೂನ್ ಮಾಡ್ಕೊಂಡು ಇಲ್ಲಿ ತಂದಿದ್ವಿ. ಬೇರು ನೋಡಿ ಎಷ್ಟು ಉದ್ದ ಇದೆ ಅಂತ, ತಾಯಿ ಬೇರು. ಇದನ್ನು ಕಟ್ ಮಾಡ್ತೀನಿ ನಾನು. ತಾಯಿ ಬೇರು ಕಟ್ ಮಾಡಿದ್ರೆ ಗಿಡ ಬರುತ್ತಾ ಅಂತ ಒಬ್ಬೊಬ್ಬರಿಗೆ ಅನುಮಾನ ಇರ್ಬತ್ತು, ಬರುತ್ತೆ. ಲಾಸ್ಟ್ವರೆಗೂ ನೋಡಿ. ನಿಮಗೆ ನಾನು ಚಿಗುರದ ಮೇಲೂ ನಿಮಗೆ ವಿಡಿಯೋ ಹಾಕಿದ್ದೀನಿ. ಯಾಕೆಂದರೆ ತಾಯಿ ಬೇರು ಅದು ಜೀವ, ಅದಕ್ಕೆ ಅದನ್ನೇ ಕಟ್ ಮಾಡಿಬಿಟ್ರೆ ಗಿಡ ಹೆಂಗೆ ಬರುತ್ತೆ ಅಂತ ತುಂಬ ಜನಕ್ಕೆ ಅನುಮಾನ ಇರುತ್ತೆ. ಅದರಿಂದ ಕೇ ಹೇಳ್ತಾ ಇದ್ದೀನಿ. ನೋಡಿ, ಇದು ಮಣ್ಣು ಬಿಡಿಸೋದು ಕಷ್ಟ ಆಯಿತು. ಆ ಮಣ್ಣು ಕಚ್ಕೊಂಬಿಟ್ಟಿತ್ತು, ಬೇರು ಜಾಸ್ತಿ ಇತ್ತಲ್ವ. ನಾನು ಬೇರು ಹೆಂಗೆ ನೋಡಿಬಿಟ್ಟು ಒಳಗಡೆ ಎಷ್ಟೆಷ್ಟು ದಪ್ಪ ಬೇರು ಸುತ್ಕೊಂಡಿದೆಯೋ ನೋಡಿ ಕಟ್ ಮಾಡಬೇಕು. ಈ ಥರ ಒದ್ದೆ ಇರೋದಕ್ಕೆ ತುಂಬ ಕಷ್ಟ ಆಯಿತು. ಅದಕ್ಕೆ ಈ ಥರ ಒದ್ದೆ ಇರೋವಾಗ ರಿಪೀಟ್ ಮಾಡ್ಕೋಬೇಡಿ. ಒಂದಿನ ಮುಂಚಿತವಾಗಿ ಸೈಡಾಗಿ ಎಲ್ಲಾರು ಇಟ್ಬಿಡಿ, ನೀರು ಬೀಳ್ದ ಜಾಗದಾಗೆ. ಮಳೆ ಬಂದ್ರೂ ನೀರು ಬೀಳಲ್ಲ, ಆವಾಗ ರಿಪೀಟ್ ಮಾಡ್ಕೊಳ್ಳೋಕೆ ಈಜಿ ಆಗುತ್ತೆ. ಅದಾದಮೇಲೆ ಇದನ್ನು ನಾವು ಕೊನೆಗೆ ಮಣ್ಣು ಒಳಗಡೆ ಹತ್ಕೊಂಡಿದ್ದು ಬರಲೇ ಇಲ್ಲ. ಕೊನೆಗೆ ಏನು ಮಾಡಿದ್ವಿ ಅಂತ ನೋಡಿಸ್ತೀನಿ ನಿಮಗೆ. ಬೇರು ನೋಡಿ ಫುಲ್ಲು ಬಾ ಪಾಟ್ ಎಷ್ಟಿತ್ತೋ ಅಷ್ಟು ಇತ್ತು ಬೇರು. ನಾವು ಒಂದಷ್ಟು ಕಟ್ ಮಾಡಿ ತೆಗೆದು ಇವಾಗ ಅದನ್ನು ಇದು ಮಾಡ್ತಿದ್ವಿ. ಇವಾಗ ಬೇರು ತಾಯಿ ಬೇರು ಅಷ್ಟು ಉದ್ದ ಇದೆ, ಇನ್ನು ಮಿಕ್ಕಿರೋ ಬೇರೆಲ್ಲ ಮೇಲಕ್ಕೆ ಬಂದು ಅಲ್ಲಿ ಸುತ್ಕೊಂಡಿದ್ದಾವೆ. ಅದರಿಂದ ಎಷ್ಟು ಬೇರು ಎಷ್ಟು ದಪ್ಪ ಆಗಿದ್ದಾವೆ ಅಂತ ನಮಗೆ ಗೊತ್ತಾಗಬೇಕಲ್ವ. ಅದರಿಂದ ನೋಡಿ ಇಷ್ಟು ಬಿಡಿಸಿದ್ದೀವಿ. ಮಧ್ಯದಲ್ಲಿರೋದು ಇನ್ನೂ ಮಣ್ಣು ನಮಗೆ ಬರ್ತಾಯಿಲ್ಲ. ಕೊನೆಗೆ ನಮ್ಮ ಅಳಿಯ ನೀರಲ್ಲಿ ಮುಳುಗಿಸ್ಬಿಟ್ಟು ಆ ಮಣ್ಣೆಲ್ಲ ಇದು ಮಾಡೋಣ, ಇಲ್ಲ ಅಂದರೆ ಮಣ್ಣು ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾವು ಆ ಬೇರು ಪೂರ್ತಿ ನಾನು ಹಾರ್ಡ್ ಪ್ರೂನ್ ಮಾಡ್ತೀನಿ. ಅದಕ್ಕೆ ನಾನು ಇಷ್ಟು ಕಷ್ಟ ಮಣ್ಣೆಲ್ಲ ತೆಗಿಬೇಕಾಯ್ತು. ನಮಗೆ ಎಷ್ಟು ಪ್ರೂನ್ ಮಾಡಬೇಕು ಅನ್ನೋದು ಗೊತ್ತಾಗಬೇಕಲ್ಲ, ಮಣ್ಣೆಲ್ಲ ಹೋದ್ರೇ ನಮಗೆ ಪ್ರೂನ್ ಮಾಡ್ಕೊಳಕ್ಕೆ ಗೊತ್ತಾಗುತ್ತೆ. ಇವಾಗ ನಾವು ಅದನ್ನು ಬಕೆಟಲ್ಲಿ ಮುಳುಗಿಸ್ಬಿಟ್ಟು ಹತ್ತಿರ ಮಣ್ಣೆಲ್ಲ ತೆಗಿತೀವಿ. ನೋಡಿ ಎಷ್ಟು ಬೇರಿದೆ ಅಂತ, ಒಂದು ಪಾಟ್ ಫುಲ್ಲು ಬೇರಿದೆ. ಈ ಥರ ನೀವು ಹಸಿ ಇದ್ದಿದ್ದರೆ ಈ ಕಷ್ಟ ಆಗ್ತಿರ್ಲಿಲ್ಲ, ಉದುರೋಗ್ಬಿಡೋದು. ನಮಗೆ ನೀರಲ್ಲಿ ಮುಳುಗ್ಸೋಷ್ಟು ಇರಲಿಲ್ಲ ಅವಾಗ. ಸಾರಿ, ಹಸಿ ಅಲ್ಲ, ಒಣಗಿದ್ರೆ ಈ ಥರ ನೀರಲ್ಲಿ ಒಣಗ್ಸೋಷ್ಟಿರಲಿಲ್ಲ. ಯಾವಾಗ ನಾವು ಕುಲ್ಕಿದ್ರೆ ಬೇರೆಲ್ಲ ಬೇರ್ಗಂಟಿರೋ ಮಣ್ಣೆಲ್ಲ ಉದುರ್ಬಿಡೋದು. ಇವಾಗ ಹಸಿರೋದಕ್ಕೆ ಅದು ಉದುರ್ತಾ ಇಲ್ಲ. ಯಾಕೆ ನಾವು ಬೇರೆ ಹತ್ರನೂ ಸ್ವಲ್ಪ ಒದ್ದು ಗಟ್ಟಿ ಇರುತ್ತೆ ಮಣ್ಣು, ಅದರಿಂದ ಬೇಗ ಉದುರಲ್ಲ. ನಾವು ಎಷ್ಟೇ ಕೋಕೋಪಿಟ್ ಹಾಕಿದ್ರೂ ವರ್ಷ ಎರಡು ವರ್ಷಕ್ಕೆ ಅದು ಕರಗಿ ಮಣ್ಣಲ್ಲಿ ಮಣ್ಣಾಗಿರುತ್ತೆ. ಅದರಿಂದ ಬೇಗ ನೀವು ಕೋಕೋಪಿಟ್ ಹಾಕೋದ್ರಿಂದ ಯೂಜು ಲೂಜಿ ಇರುತ್ತಲ್ಲ ಅಂತಲೂ ಕೇಳ್ಬೋದು ನೀವು. ಅದರಿಂದ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ಅದನ್ನು ಮಣ್ಣು ನೋಡಿ ಪೂರ್ತಿ ಬಂತು. ಬಂದಾದಮೇಲೆ ನಾನು ಪ್ರೂನ್ ಮಾಡ್ತಾಯಿದ್ದೀನಿ. ಈ ಥರದ್ದು ಎಷ್ಟು ಹಾರ್ಡ್ ಪ್ರೂನ್ ಮಾಡಿದ್ದೀನಿ ಅಂದರೆ, ಯಾಕೆಂದರೆ ಇನ್ನೂ ಒಂದು ವರ್ಷ ಎರಡು ವರ್ಷ ನಮಗೆ ಅದೇ ಪಾಟಲ್ಲೇ ಬೆಳಿಬೇಕು, ಅಲ್ಲೇವರೆಗೂ ನಾವು ರೀಪಾಟ್ ಮಾಡ್ಕೋಬಾರ್ದು. ಆ ಥರ ಅಂದ್ಕೊಂಡು ನಾನು ಪ್ರೂನ್ ಮಾಡ್ತಿದ್ದೀನಿ. ಯಾಕೆಂದರೆ ಇದು ಕಟಿಂಗಿಂದ ಬಂತು ಈಸಿಯಾಗಿ. ಕಟಿಂಗಿಂದ ಬರೋವನ್ನ ನಾವು ಹಾರ್ಡ್ ಪ್ರೂನಿಂಗು ಧೈರ್ಯವಾಗಿ ಮಾಡ್ಕೋಬೋದು. ಯಾಕೆಂದರೆ ಕಟಿಂಗಿಂದನೇ ಬರೋದು. ಈ ಥರ ಪ್ರೂನ್ ಮಾಡ್ಕೊ ಬೇರೆ ಪ್ರೂನ್ ಮಾಡ್ಕೊಂಡ್ರೆ ಬರದೇ ಇರಲ್ಲ. ಅದರಿಂದ ಹೇಳ್ತಾ ಇದ್ದೀನಿ ನೋಡಿ, ಇದನ್ನು ಪ್ರೂನ್ ಮಾಡ್ತಾಯಿದ್ದೀನಿ. ನಾನು ಲಾಲ್ಬಾಗಲ್ಲಿ ಸೂರ್ಯ ಇದು ಮಹೇಶ್ಗೊಂದು ನಾನೊಂದು ತಗೊಬಂದು ಇಟ್ಟದ್ದು ಅದೇ ಪಾಟಲ್ಲೇ ಅದೇ ಥರ ಇತ್ತಲ್ವ, ಅದರಿಂದ ಇಷ್ಟು ಬೇರಾಗಿರೋದು. ಅದಕ್ಕೆ ಹಣ್ಣನ್ನು ಜಾಸ್ತಿ ಬಿಡ್ತಿರ್ಲಿಲ್ಲ ಅಲ್ಲ, ಒಂದೇ ಒಂದು ಸ್ವಲ್ಪ ಒಂದು ಬಂಚಲು ಒಂದು ಗೊಂಚಲು ಬಿಟ್ಟಿತ್ತು ಅಷ್ಟೇ. ಅದಾದಮೇಲೆ ಎಲೆಗಳೆಲ್ಲ ಚಿಕ್ಕ ಸೈಜ್ ಆಗ್ಬಿಟ್ಟಿದ್ವು. ಅದಕ್ಕೆ ನಾನು ರಿಪಾಟು ಮಾಡ್ದಂಗೆ ಆಯ್ತು. ಹಣ್ಣು ಕಾ ಆಗೋವರೆಗೂ ಕಾದ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ರೀಪ ಕಟ್ ಮಾಡಿದ್ದೀನಿ ಅಂತ ನಿಮಗೆ ಕಾಣಿಸುತ್ತೆ ಎಷ್ಟಿದ್ದಿದ್ದು ಬೇರು ನೋಡಿ. ಎಲ್ಲ ಇವೆಲ್ಲ ದಪ್ಪ ದಪ್ಪ ಆಗಿರೋವು ಸುತ್ಕೊಂಬಿಟ್ಟಿದ್ವು ಒಂದರೊಳಗೊಂದು. ಅದಕ್ಕೆ ಅದನ್ನೆಲ್ಲ ನಾನು ಪ್ರೂನ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಬಿಟ್ಟು ನೀವು ಪಾಟ್ ಗಮನಿಸ್ಕೋಬೋದು ನಾನು ಮಣ್ಣು ಎಲ್ಲವರೆಗೂ ಹಾಕಿದ್ದೀನಿ ಅಂತ. ತುಂಬ ಸ್ವಲ್ಪ ಮೇಲಕ್ಕೆ ಇಟ್ಟೆ, ತುಂಬ ಅರ್ಧಕ್ಕೆ ಇಟ್ಕೊಂಬಿಟ್ರೆ ನಿಮಗೆ ಮತ್ತೆ ಬೇರು ಜಾಸ್ತಿ ಆಗುತ್ತೆ ನೋಡಿ. ಅದು ಮೇಲಕ್ಕೈತೆ ಅಂತ ಅನ್ನಿಸ್ತಲ್ಲ ನನಗೆ, ಮೇಲ್ಮುಖವಾಗಿ ಇದ್ದಿದ್ದ ಬೇರು ಮತ್ತೆ ಕಟ್ ಮಾಡಿದೆ ನಾನು ಪಾಟಲ್ಲಿಟ್ಟಾಗ. ಮೇಲ್ಮುಖವಾಗಿಟ್ಟಿದ್ದ ಬೇರು ನಾವು ಹಂಗೆ ಬಿಟ್ಟರೆ ಮೇಲೇ ಹರಡ್ಕೊಳ್ಳುತ್ತೆ, ಅದು ಕೆಳಗಡೆ ಹೋಗಲ್ಲ. ಅದರಿಂದ ನಾನು ಅಂಥವೆಲ್ಲ ನೋಡಿ ನೋಡಿ ಮತ್ತೆ ಮೇಲ್ಮುಖ ಇರೋವೆಲ್ಲ ಕಟ್ ಮಾಡಿ ತೆಗೆದು ಮತ್ತೆ ರಿಪಾಟ್ ಮಾಡಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದಾರೆ. ಸಬ್ಸ್ಕ್ರೈಬ್ ಮಾಡಿದವರು ನಮಗೆ ಫಾರ್ಟಿ ಪರ್ಸೆಂಟ್ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡೋದವರೇ ಸಿಕ್ಸ್ಟಿ ಪರ್ಸೆಂಟ್ ಇದ್ದಾರೆ. ದಯವಿಟ್ಟು ಮಾಡಿ, ನಮಗೊಂಚೂರು ಹೆಲ್ಪ್ ಆಗುತ್ತೆ. ನಾನು ಮೂರು ಮೂರು ವರ್ಷ ಮೂರುವರೆ ವರ್ಷ ಆಗ್ತಾ ಬಂತು ಯೂಟ್ಯೂಬ್ ಚಾನಲ್ ಮಾಡಿ. ದಯವಿಟ್ಟು ಸಕ್ಸಸ್ ಇಲ್ಲ ಇನ್ನೂ ನನಗೆ. ಸಕ್ಸಸ್ ಇಲ್ಲ ಅಂದರೆ ನಾನೇನು ದುಡ್ಡಿಗೆ ಅಂತಲ್ಲ, ಯಾಕೆಂದರೆ ನಮಗೂ ಒಂದು ಆಸೆ ಅಂತ ಇರುತ್ತಲ್ವ, ನಮಗೂ ಜ ನಮ್ಮ ಕುಟುಂಬ ಯೂಟ್ಯೂಬ್ ಕುಟುಂಬ ಜಾಸ್ತಿ ಆಗಬೇಕು ಅನ್ನೋದು. ಅದು ಇನ್ನೂ ನನಗೆ ಬಗೆಹರಿದಿಲ್ಲ. ಒಂದು ಹತ್ತು ಸಾವಿರ ಆದಮೇಲೆ ನಾನು ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ಮಾತಾಡ್ತೀನಿ ನಿಮ್ಮ ಹತ್ರ. ನಾನು ಎಷ್ಟು ಕಷ್ಟಪಟ್ಟೆ ಯೂಟ್ಯೂಬ್ ಮಾಡ್ಬೇಕಾರೆ, ಆಮೇಲೆ ಯೂಟ್ಯೂಬ್ ಮಾಡೋವಾಗ ನನಗೇನೇನು ಮಾತುಗಳು ಕೇಳಿ ಬಂದವು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹತ್ತು ಸಾವಿರ ಆಗದೆ ಕಾಯ್ತಾಯಿದ್ದೀನಿ ನಾನು. ಅದಾದಮೇಲೆ ಒಂದಿನ ನಿಮ್ಮ ಜೊತೆ, ಅದು ತುಂಬ ಹಿಂದೆಯೇ ಕೇಳಿದರು ನನಗೆ ಯೂಟ್ಯೂಬ್ ಜರ್ನಿಗೆ ನಮಗೆ ವಿಡಿಯೋ ಮಾಡಿ ಹಾಕಿ ಅಂತ. ನಾನು ಇವಾಗ ಬೇಡ, ಒಂದು ಅಂತ ಬಂದ ಮೇಲೆ ಅದನ್ನು ಮಾತಾಡೋಣ ಅಂದ್ಕೊಂಡು ಇಷ್ಟು ದಿನ ಕಾಯ್ತಾಯಿದ್ದೀನಿ, ಕಾಯೋದ್ರಲ್ಲೇ ಇದ್ದೀನಿ. ಇನ್ನು ತುಂಬ ಜನ ಮಾಡ್ತಾರೆ, ಮತ್ತು ತಿರ್ಗಾ ಮಾರನೇ ದಿನ ಮೂರು ನಾಲ್ಕು ಜನ ಹೊರ್ಟೋಗಿರ್ತಾರೆ. ಅದರಿಂದ ನೋಡಿ ಆ ಬೇರೆಲ್ಲ ನಾನು ಒಳಗಿಟ್ಬಿಟ್ಟು ಮಣ್ಣು ಚೆನ್ನಾಗಿ ಪ್ರೆಸ್ ಮಾಡಬೇಕು. ಯಾಕೆಂದರೆ ಕದಲ್ಬಿಟ್ರೆ ಬೇರು ಮತ್ತೆ ಇದಾಗುತ್ತೆ. ನಾನು ಇಟ್ಕೊಂಡಿದ್ದೀನಿ, ಅವರೆಲ್ಲ ಇದು ಮಾಡ್ತಾಯಿದ್ದಾರೆ. ಬೇರು ಮಣ್ಣು ಮುಚ್ಕೊಳ್ಳೋವರೆಗೂ ಮಣ್ಣಾಕಿ ಮುಚ್ಚಿ ವೇಸ್ಟ್ ಹಾಕಿರೋದ್ರಿಂದ ನಾನು ಅದರಲ್ಲಿ ಗಾ ಕಟ್ ಮಾಡಿದ್ದು ನಿಮಗೆ ತೋರಿಸ್ಲಿಲ್ಲ. ಆ ಕಟ್ ಮಾಡಿರೋ ಪೀಸ್ಗಳು ಕೂಡ ದ್ರಾಕ್ಷಿ ಗಿಡದ್ದು ಎಲ್ಲ ಕಟ್ ಮಾಡಿ ಕಟ್ ಮಾಡಿ ನಾನು ಕೆಳಗಡೆನೇ ವೇಸ್ಟ್ ಹಾಕ್ತೀನಲ್ಲ ಯಾವಾಗಲೂ, ಅದೇ ಥರ ಹಾಕಿದ್ದೀನಿ, ಅದೇನು ಇದಾಗಿಲ್ಲ. ಒಂದೆರಡು ಕಟ್ಟಿಂಗ್ ಇಟ್ಟು ಮಹೇಶನ ಮನೇಲಿ ಹಣ್ಣು ಉಳಿ ಬಿಡ್ತಾಯಿತ್ತು ಅಂದ, ಅದಕ್ಕೆ ಅವನಿಗೊಂದು ಕಟ್ಟಿಂಗ್ ಕೊಟ್ಟಿದ್ದೀನಿ ಇಟ್ಕೊಳ್ಳಿ ಅಂತ. ಯಾಕೆಂದರೆ ಈ ಈ ಗಿಡದ ಹಣ್ಣು ಸಿಹಿ ಇತ್ತಲ್ವ, ಅದರಿಂದ ಅವನಿಗೂ ಕೊಟ್ಟಿದ್ದೀನಿ. ಇನ್ನೂ ಒಂದು ಕಟ್ಟಿಂಗ್ ನೀರಲ್ಲಿ ಇಟ್ಟಿದ್ದೀನಿ, ಅಕಸ್ಮಾತ್ ಇದು ಬಂದಿಲ್ಲ ಅಂದರೆ ಅದನ್ನು ಇಡ್ಬೋದು ಅಂತ. ಈ ಥರ ಫಸ್ಟೇ ನಾವು ಒಂದು ಕಟ್ಟಿಂಗ್ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಒಂದು ಗಿಡ ಹೋದ್ರೂ ನಮಗೆ ಭಯ ಇರಲ್ಲ. ದಾಸವಾಳನೂ ನಾನು ಅದೇ ಥರ ಮಾಡಿದ್ದೀನಿ ನೋಡಿ. ಚಿಕ್ಕ ಚಿಕ್ಕ ಬೇರು ಮೇಲಕ್ಕೆ ಕಾಣಿಸ್ತಾ ಇತ್ತು, ಅದೇ ಸೈಡ್ ಸೈಡೆಲ್ಲ ಬೇರು ಬಂದಿದ್ದಾವಲ್ಲ, ಆ ಬೇರೆಲ್ಲ ನಾನು ಮಣ್ಣೊಳಗೆ ಕೆಳಮುಖವಾಗಿ ಪ್ರೆಸ್ ಮಾಡ್ತಾಯಿದ್ದೀನಿ. ಪ್ರೆಸ್ ಮಾಡಿ ಮಣ್ಣು ಹಾಕ್ತೀನಿ. ಮಣ್ಣು ಮಣ್ಣು ಹಾಕ್ಬಿಟ್ಟು ಬೇರು ಮುಚ್ಕೊಳ್ಳೋವರೆಗೂ ಆಮೇಲೆ ಸ್ವಲ್ಪ ಎಪ್ಸಮ್ ಸಾಲ್ಟ್ ಹಾಕಬೇಕು, ಹಾಕಿದ್ರೆ ಸರಿ ಹೋಗುತ್ತೆ. ನೋಡಿ ಇದು ರೆಡಿ ಮಾಡಿದ್ವಿ, ಎಲ್ಲ ಪೂರ್ತಿ ರೆಡಿ ಮಾಡಿಬಿಟ್ಟು ಇಷ್ಟೇ ಇಷ್ಟು ಒಂದು ಗೇಣಷ್ಟೇ ಬಿಟ್ಟು ನಾನು ಪ್ರೂನ್ ಮಾಡಿಬಿಟ್ಟಿದ್ದೀನಿ. ಆಡ್ ಪ್ರೂನಿಂಗೇ ಅನ್ಬೋದು, ಯಾಕೆಂದರೆ ಇಲ್ಲಿಂದ ಮತ್ತೆ ಬಳ್ಳಿ ಸ್ಟಾರ್ಟ್ ಆಗುತ್ತೆ. ನೋಡಿ ಜಗ್ಗಲ್ಲಿ ಹಾಕ್ಬೇಕಾದ್ರೆ ತುಂಬ ನಿಧಾನವಾಗಿ ನೀರು ಹಾಕಿ, ಇಲ್ಲಾಂದರೆ ಕೈ ಅದು ಅಡ್ಡ ಹಿಡ್ಕೊಂಡು ಹಾಕಿ. ಇವ್ರಿಗೆ ಹೇಳಿದೆ ನಾನು, ಅದನ್ನು ಹಾಕಲಿಲ್ಲ, ಅವ್ರು ಹಂಗೆ ಹಾಕಿದ್ದಾರೆ. ನೀರು ಹಾಕಿದ್ಮೇಲೂ ಒಂಚೂರು ಮಣ್ಣು ಕೆಳಗಡೆ ಹೋಗುತ್ತೆ, ಅವ ನೀವು ಮತ್ತೆ ಮಣ್ಣು ಅದುಂಬೇಕು, ಅದುಂಬಿಟ್ಟು ಇದು ಮಾಡಬೇಕು. ನೋಡಿ ಇವಾಗ ಇನ್ನೂ ಅರ್ಧ ಮಣ್ಣು ಮಿಕ್ಕಿತ್ತಲ್ಲ, ಬೇರೆ ಐತಲ್ಲ, ಅದೆಲ್ಲ ನೋಡಿ ಈ ಥರ ಎಲ್ಲ ಬಿಡಿಸ್ಕೊಂಡಿದ್ದೀವಿ. ಪೂರ್ತಿ ಮಣ್ಣು ಹಿಡಿಯಲ್ಲ, ಯಾವಾಗಲೂ ವೇಸ್ಟ್ ಹಾಕಿರೋದ್ರಿಂದ ನಮಗೆ ಪ್ರತಿ ಸರಿ ದೊಡ್ಡ ಪಾಟ್ ರೀಪಾಟ್ ಮಾಡಿದಾಗ ಸುಮಾರು ಮಣ್ಣು ಸಿಗುತ್ತೆ. ಆ ಮಣ್ಣು ನಾನು ಇನ್ನೊಂದು ಪಾಟ್ ರೆಡಿ ಮಾಡ್ಕೊತೀನಿ, ಈ ಥರ ಮಾಡ್ಕೊತೀನಿ. ಇದೊಂದು ಟಬ್ ಖಾಲಿ ಮಾಡ್ಕೊಂಡು ಇದರಲ್ಲಿ ನಾನು ಬೇರೆಯವರು ಒಬ್ಬರು ಯೂಟ್ಯೂಬರ್ ಕೊಟ್ಟಿದ್ದು ಬೀಜ ಅಂತ ಹೇಳಿದ್ನಲ್ಲ, ಅವನ್ನ ಇಡ್ತೀನಿ ಇದರಲ್ಲಿ. ನೋಡೋಣ ಅದು ಯಾವ ಥರ ಬರುತ್ತೆ ಅಂತ. ಇದಕ್ಕೂ ನಾನು ವೇಸ್ಟ್ ಹಾಕಿಟ್ಟಿದ್ದೀನಿ. ಇದರಲ್ಲಿ ಹೀರೆಕಾಯಿ ಗಿಡ ಇತ್ತು, ಅದನ್ನು ಖಾಲಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವನ್ನೆಲ್ಲ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಬೇಕು. ಆಮೇಲೆ ತೊಂಡೆಕಾಯಿ ಗಿಡನೂ ಪ್ರೂನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಡಲ್ಲಾಗಿದ್ದಾವೆ. ಪ್ರೂನ್ ಮಾಡಿದ್ರೆ ಮತ್ತೆ ಕೆಳಗಡೆಯಿಂದ ಹೊಸ ಚಿಗುರು ಬರುತ್ತೆ. ಯಾ ಇದು ಸ್ವಲ್ಪ ಕಡ್ಡಿ ಕಡ್ಡಿ ಆಗಿರೋದು ನಮಗೆ ಕಾಣಿಸ್ತಾ ಇರ್ಬೋದು, ಅದರಿಂದ ಅದನ್ನು ಪ್ರೂನ್ ಮಾಡ್ಕೋಬೇಕು. ಆಮೇಲೆ ಸಬ್ಸಿಗೆ ಸೊಪ್ಪು ಉದುರಿಸಿದ್ನಲ್ಲ, ಅದೊಂಚೂರು ಇತ್ತು, ಅದನ್ನು ಒಂದು ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಏನಕ್ಕಾರು ಮಾಡ್ಬೋ ಹಸಿದು ಮಾಡ್ತೀವಿ ನಾವು, ಸಣ್ಣಗೆ ಹೆಚ್ಚಿಬಿಟ್ಟು ಹುಚ್ಚೆಳ್ಳು ಪುಡಿ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ರೊಟ್ಟಿ ಚಪಾತಿ ತುಂಬ ಚೆನ್ನಾಗಿರುತ್ತೆ. ಅವತ್ತು ಆಮೇಲೆ ಹೂವು. ಆಮೇಲೆ ನೋಡಿ ಅದು ಹದಿನೈದು ಆರು ದಿನ ನಾವು ಪ್ರೂನ್ ಮಾಡಿ ಹದಿನೈದು ಇಪ್ಪತ್ತು ದಿನದ ಮೇಲೆ ಚಿಗುರು. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ.